ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಕೊನೆಗೂ ಪ್ರೊ ಕಬಡ್ಡಿಯ ಪ್ರತಿಯೊಬ್ಬ ಅಭಿಮಾನಿಗಳಿಗೂ ಕೂಡ ಗುಡ್ ನ್ಯೂಸ್ ಅಂತೂ ಬಂತು. ಏನಪ್ಪಾ ಅಂದ್ರೆ, ಪ್ರೊ ಕಬಡ್ಡಿ ಸೀಸನ್ 12ರ ಒಂದು ಆಕ್ಷನ್ ಏನು ಮುಕ್ತಾಯ ಆಯ್ತು. ಅಲ್ಲಿಂದ ಪ್ರತಿಯೊಬ್ಬ ಪ್ರೊ ಕಬಡ್ಡಿ ಅಭಿಮಾನಿಯು ಕೂಡ ಪ್ರೊ ಕಬಡ್ಡಿ ಸೀಸನ್ 12 ಯಾವಾಗ ಸ್ಟಾರ್ಟ್ ಆಕೈತಿ ಹೇಳ್ರಿ ಅನ್ನುವಂತ ಒಂದು ಕಮೆಂಟ್ಸ್ ಗಳನ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ಕೊನೆಗೂ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರೇ ಅಫಿಷಿಯಲ್ ಆಗಿ ಈ ಒಂದು ಅಪ್ಡೇಟ್ ಅನ್ನು ಕೊಟ್ಟಾರ. ಆ ಒಂದು ಡೇಟ್ ಅನ್ನ ಅನೌನ್ಸ್ ಮಾಡ್ಯಾರ. ಯಾವ ದಿನಾಂಕಕ್ಕೆ ಪ್ರೊ ಕಬಡ್ಡಿ ಸ್ಟಾರ್ಟ್ ಆಕೈತಿ ಅನ್ನುವಂತ ಒಂದು ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಂಬರಮ. ಅದರ ಜೊತೆ ಏನಪ್ಪಾ ಅಂದ್ರ, ಈ ಒಂದು ಸೀಸನ್ ಅನ್ನ ನಾವು ಡಿಫ್ರೆಂಟ್ ಒಳಗ ನೋಡುವಂತ ಸಾಧ್ಯತೆಗಳು ಅದಾವ. ಏನಪ್ಪಾ ಅಂದ್ರ, ಹಿಂದಿನ ಸೀಸನ್ ಒಳಗೆ ಏನಕ್ಕಿತ್ತಪ್ಪ ಅಂದ್ರ, ಪ್ರತಿಯೊಂದು ತಂಡಕ್ಕೂ ಕೂಡ ಹೋಮ್ ಗ್ರೌಂಡ್ಸ್ ಅಂತೇಳಿ ಇರ್ತಿತ್ತು. ಸ್ಕೆಡ್ಯೂಲ್ ಒಳಗೆ ಏನಪ್ಪಾ ಅಂದ್ರ, ಇಂತಿಷ್ಟು ಮ್ಯಾಚ್ ಗಳನ್ನ ಈ ಒಂದು ತಂಡ ತನ್ನ ಹೋಮ್ ಗ್ರೌಂಡ್ ಒಳಗ ಆಡ್ಬೇಕು ಅನ್ನುವಂಥದ್ದನ್ನ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಪ್ರಕಟವನ್ನ ಮಾಡ್ತಾ ಇದ್ರು. ಆದ್ರೆ ಈ ಸೀಸನ್ ಒಳಗೆ ಏನಪ್ಪಾ ಅಂದ್ರ, ಅವರು ಡಿಫ್ರೆಂಟ್ ಆಗಿ ಈ ಒಂದು ಸ್ಕೆಡ್ಯೂಲ್ ಅನ್ನ ಬಿಡುಗಡೆ ಮಾಡುವಂತ ಸಾಧ್ಯತೆ ಐತಿ ಅನ್ನುವಂತ ಒಂದು ಅಪ್ಡೇಟ್ ಬರತೈತಿ. ಏನಪ್ಪಾ ಅಂದ್ರ, ಮೂರರಿಂದ ನಾಲ್ಕು ಪ್ಲೇಸ್ ಒಳಗ ಮಾತ್ರ ಪ್ರೊ ಕಬಡ್ಡಿ ಸೀಸನ್ 12 ನಡೆಯುವಂತ ಸಾಧ್ಯತೆ ಐತಿ ಅನ್ನುವಂತ ಒಂದು ಅಪ್ಡೇಟ್ ಐತಿ. ಯಾವ್ಯಾವ ಪ್ಲೇಸ್ ಒಳಗ ಈ ಒಂದು ಪ್ರೊ ಕಬಡ್ಡಿ ನಡೆಯೈತಿ ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಹೋಮ್ ಗ್ರೌಂಡ್ ಒಳಗ ಆಡುವಂತ ಅವಕಾಶ ಐತೆ ಇಲ್ವಾ ಅನ್ನುವಂತ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದೊಳಗೆ ತಿಳ್ಕೊಂಬರೋಣ. ಈಗ ನೋಡ್ರಿ, ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಅಫಿಷಿಯಲ್ ಆಗಿ ಡೇಟ್ ಅನ್ನ ಅನೌನ್ಸ್ ಮಾಡಿರುವ ಪ್ರಕಾರ ಪ್ರೊ ಕಬಡ್ಡಿ ಸೀಸನ್ 12 ಆಗಸ್ಟ್ 29ನೇ ದಿನಾಂಕದಿಂದ ಪ್ರಾರಂಭ ಆಗತೈತಿ. ಇನ್ನು ಈ ಯಾವ್ಯಾವ ಪ್ಲೇಸ್ ಒಳಗ ಈ ಒಂದು ಪ್ರೊ ಕಬಡ್ಡಿ ನಡೆಯುವಂತ ಸಾಧ್ಯತೆ ಐತಿ ಅನ್ನುವಂಥದ್ದನ್ನ ಹೇಳೋದಾಯ್ತಪ್ಪ ಅಂದ್ರ, ಚೆನ್ನೈ, ಹೈದರಾಬಾದ್, ನೋಯ್ಡಾ ಮತ್ತ ಜೈಪುರ್ ಒಳಗ ಲೀಗ್ ಹಂತದ ಮ್ಯಾಚ್ಗಳು ನಡೆಯುವಂತ ಸಾಧ್ಯತೆ ಐತಿ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತ ಅಪ್ಡೇಟ್ಸ್ಗಳು. ಇನ್ನು ನಮ್ಮ ಬೆಂಗಳೂರು ಬುಲ್ಸ್ ಅವರಿಗೆ ಹೋಮ್ ಗ್ರೌಂಡ್ ಆಡೋದಕ್ಕೆ ಕೊಡ್ತಾರ ಇಲ್ಲ ಅಂತೇಳಿ ಹೇಳೋದಾಯ್ತಪ್ಪ ಅಂದ್ರ, ಸದ್ಯಕ್ಕೆ ಬರ್ತಾ ಇರುವಂತ ಮಾಹಿತಿ ಪ್ರಕಾರ ಏನಪ್ಪಾ ಅಂದ್ರ, ಬೆಂಗಳೂರು ಬುಲ್ಸ್ ಅಂದ್ರ ನಮ್ಮ ಹೋಮ್ ಗ್ರೌಂಡ್ ಒಳಗ, ನಮ್ಮ ಬೆಂಗಳೂರು ಒಳಗ ಏನಪ್ಪಾ ಅಂದ್ರ ಪ್ಲೇ ಆಫ್ ಮ್ಯಾಚ್ ಗಳನ್ನ ಆಡಿಸುವಂತ ಸಾಧ್ಯತೆ ಐತಿ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತ ಅಪ್ಡೇಟ್. ಇನ್ನು ನಮ್ಮ ಬೆಂಗಳೂರು ಬುಲ್ಸ್ ಅವರು ಈ ಬಾರಿಯ ಆಕ್ಷನ್ ಒಳಗಂತೂ ಇಡೀ ಟೀಮ್ ಅಂತ ಟೀಮ ಬದಲಿಸಿ ಬಿಟ್ಟಾರ. ಮತ್ತೆ ಹಿಂದಿನ ವರ್ಷ ಇದ್ದಂತ ಹೆಡ್ ಕೋಚ್ ಚೇಂಜ್ ಆಗಿ ಮತ್ತೆ ಬಿ.ಸಿ. ರಮೇಶ್ ಅವರು ನಮಗೆ ಹೆಡ್ ಕೋಚ್ ಆಗಿ ಆಯ್ಕೆ ಆಗ್ಯಾರ. ನೋಡೋಣಂತ ಮುಂದೆ ಏನೆಲ್ಲ ಅಪ್ಡೇಟ್ಸ್ಗಳು ಬರ್ತಾವ, ಪ್ರತಿಯೊಂದು ಅಪ್ಡೇಟ್ಸ್ಗಳನ್ನು ಕೂಡ ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ನೋಡ್ರಿ, ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದ ಒಂದು ಲೈಕ್ ಮಾಡ್ರಿ. ಮತ್ತೆ ಹೆಚ್ಚಿನ ಅಪ್ಡೇಟ್ಸ್ಗಳು ನಿಮ್ಗೆ ಬೇಕು ಅಂತೇಳಿ ಅನಿಸಿದ್ರಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗುಮಂತ. ನಮಸ್ಕಾರ.